ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆ ತಡೋಳ ಮತ್ತು ಮೆಹಕರ್ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯರು ನಮ್ಮ ಜೊತೆ ಇದ್ದಾರೆ. ಅವರು ನಿನ್ನೆ ತಾನೇ ಹಾರಕೂಡ ಶ್ರೀಗಳ ಒಂದು ಏನು ಪತ್ರ ಬರೆದಿತ್ತು, ಅದು ದಸರಾ ದರ್ಬಾರ್ ಬಗ್ಗೆ, ಬಸವ ಕಲ್ಯಾಣದಲ್ಲಿ ನಡೀತಕ್ಕಂಥ ದಸರಾ ದಸರಾ ದರ್ಬಾರ್ ಕಾರ್ಯಕ್ರಮ ಬಗ್ಗೆ. ಅದು ಒಂದು ಜನರಲ್ಲಿ ಕೂಡ ಒಂದು ಯಾವ ರೀತಿ ಏನೋ ವಿಷಯ ಗೊತ್ತಾಗಿಲ್ಲ.
ಗೊಂದಲ.
ಅದಕ್ಕೆ ಅಪ್ಪಾಜಿಯವರು ಅದು ಏನಂತಾರೆ ಅಂತ ಕೇಳೋಣ. ಈ ದಸರಾ ದರ್ಬಾರ್ ಬಗ್ಗೆ ಏನಂತೀರಿ ತಾವು? ಈಗ ತಾವು ಸ್ವಾಮೀಜಿಯವ್ರು ಬಂದು ಅಪ್ಪವ್ರು ಬಂದು ನಮ್ಗೆ ಹೇಳಿ ಹೋದರು, ನಾವು ಅದಕ್ಕೆ ಆ ಥರ ಇಲ್ಲ, ಅಡ್ಡಪಲ್ಲಿಗೆ ಜನರ ಮೇಲೆ ಮಾಡ್ತೀವಿ ಅಂತಕ್ಕಂಥ ಹೇಳಿದ ರೀತಿಯಿಂದ ನಾವು ಹಿಂದೆ ಸರಿದಿದ್ದೀನಿ ಅಂತಕ್ಕಂಥ ಮಾತು ಹಾರಕೂಡ ಶ್ರೀಗಳು ಹೇಳಿದ್ದಾರೆ ಅಂತಕ್ಕಂಥದ್ದು.
ಬಸವ ಕಲ್ಯಾಣದಲ್ಲಿ ಶರದ ನವರಾತ್ರಿಯ ನಿಮಿತ್ತವಾಗಿರಿಸಿಕೊಂಡು ನಡೆಯುವ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ದಸರಾ ದರ್ಬಾರ್ ಎನ್ನುವ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟಪೂರ್ಣವಾದಂತಹ ಕಾರ್ಯಕ್ರಮ. ಆ ದರ್ಬಾರ ಕಾರ್ಯಕ್ರಮ ಅಂದರೆ ಇದು ಒಂಬತ್ತು ದಿವಸಗಳ ಪರ್ಯಂತ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ನವರಾತ್ರಿಯ ಪೂಜಾ ಅನುಷ್ಠಾನ. ಆ ಪೂಜೆಯ ಕಾರ್ಯಕ್ರಮದಲ್ಲಿ ಪ್ರಾತಃ ಕಾಲದಲ್ಲಿ ಲಿಂಗ ಪೂಜೆಯ ಕಾರ್ಯಕ್ರಮ ಇದೆ. ಯಾರ ಹತ್ರ ಶಿವಲಿಂಗ ಇದೆ, ಇಷ್ಟಲಿಂಗ ಇದೆ, ಅವರ ಲಿಂಗವನ್ನು ಹಿಡ್ಕೊಂಡು ಬರ್ತಾರೆ. ಇತರ ಸಮಾಜದವರ ಹತ್ತಿರ ಎಲ್ಲಿ ಲಿಂಗ ಇಲ್ಲ, ಅವರು ಜಪಮಾಲೆಯನ್ನು ತಗೊಂಡು ಬರಬಹುದು, ಇಷ್ಟ ದೈವತ್ವವನ್ನು ತೆಗೆದುಕೊಳ್ಳಬಹುದು. ತಮ್ಮ ಬಂದು ಗುರು ಸಾನ್ನಿಧ್ಯದಲ್ಲಿ ಅಭಿಷೇಕದಲ್ಲಿ ತಮ್ಮನ್ನು ತಾವು ಜೋಡಿಸಿಕೊಂಡು ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಬರ್ತಕ್ಕಂಥ ಒಂದು ಇದು ಅನುಷ್ಠಾನ ಹಾಗೂ ತಪಸ್ಸಿನ ಕಾರ್ಯಕ್ರಮ. ಇಂಥ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಸಾಯಂಕಾಲದ ಧರ್ಮಸಭೆ ಅನ್ನತಕ್ಕಂಥದ್ದು ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಚಿಂತನೆ ಇದೆ, ರಾಷ್ಟ್ರೀಯ ಚಿಂತನೆ ಇದೆ, ಸಮಾಜ ಕಟ್ಟುವ ಕೆಲಸ ಇದೆ, ರಾಷ್ಟ್ರ ಬೆಳೆಸ್ತಕ್ಕಂಥ ಕೆಲಸ ಇದೆ. ಇವತ್ತು ಸಮಾಜಕ್ಕೆ ದಶಾ ದಿಶಾ ಬೇಕಾಗಿದೆ. ಇವತ್ತು ಯಾವ ವ್ಯವಸ್ಥೆಗಳಿಗೇನು ಕೊರತೆ ಇಲ್ಲ, ಭೌತಿಕ ವಿಕಾಸ ಸಾಕಷ್ಟು ಬೆಳೆದಿದೆ. ಆದರೆ ಮನುಷ್ಯನಿಗೆ ಸುಖದಿಂದ ಬದುಕಬೇಕಾಗಿದ್ರೆ ಧರ್ಮದ ಮಾರ್ಗದಿಂದ ದಶಾ ದಿಶಾ ಬೇಕಾಗಿದೆ. ಅಂತಹ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮನೇ ಅದು ದಸರಾ ದರ್ಬಾರ. ಅಂತಹ ಸಂದರ್ಭದಲ್ಲಿ ಭಾಳಷ್ಟು ಜನರು ಅದು ಏನೋ ನಜರ್ ಸಮರ್ಪಣೆ ಅನ್ನತಕ್ಕಂಥದ್ದು ಒಂದು ಕಾರ್ಯಕ್ರಮಕ್ಕೆ ಇದು ಏನೋ ಬೇರೆ ಬೇರೆ ಇದೆ, ಇಲ್ಲಿ ನಮ್ಮ ಬುದ್ಧನ ಸ್ವರೂಪವನ್ನು ಬಟ್ಟೆನ ಹಾಕ್ಕೊಂಡು ಬಂದು ಗುರುಗಳಿಗೆ ನಮಸ್ಕಾರ ಮಾಡ್ತಾರಂತೆ, ಬಸವಣ್ಣನವರ ಬಟ್ಟೆ ಹಾಕೊಂಡು ಬಂದು ಸ್ವರೂಪದಲ್ಲಿ ಡ್ರೆಸ್ ರೂಪ ಹಾಕೊಂಡು ಬಂದು ಬಸವಣ್ಣವರಿಗೆ ಅಪಮಾನಗೊಳಿಸ್ತಕ್ಕಂಥ ಕೆಲಸ ಅಂತ ಹಿಂಗಿದು ಕಾಲ್ಪನಿಕವಾಗಿರ್ತಕ್ಕಂಥ ಕಾ ಒಂದು ಚಿಂತನೆ ಇದು ನಡೀತಾ ಇದೆ. ಇದು ಸತ್ಯಕ್ಕೂ ಬಹಳ ಇದು ಸಮೀಪವಾದಂಥ ಮಾತೇ ಅಲ್ಲದು, ಪೂರ ಸುಳ್ಳು. ಆ ಕಾರ್ಯಕ್ರಮದಲ್ಲಿ ಒಂದೇ ಇದೆ, ಏನಂತಂದರೆ ಪೀಠದ ಪರಂಪರೆಯಲ್ಲಿರ್ತಕ್ಕಂತಹ ಸೇವಕ ವೃಂದದವರು ಕಾರ್ಯಕ್ರಮವನ್ನು ಮುಗಿದ ನಂತರ ಅದನ್ನು ತನ್ನ ಗೌರವವನ್ನು ಸಮರ್ಪಣೆ ಮಾಡೋದು. ಇವತ್ತಿಗೂ ಕೂಡ ಲಗ್ನ ಇತ್ಯಾದಿಗಳನ್ನು ಕಾರ್ಯಕ್ರಮವನ್ನು ಮಾಡಿದ ನಂತರ ಆ ಲಗ್ನದ ಕಾರ್ಯಕ್ರಮದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಜನಗಳು ಬಂದು ಮದಿಮಕ್ಕಳ ಎದುರುಗಡೆ ಹಾಗೆ ನಿಂತು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿ ಅವನ ಗೌರವ ಅಭಿನಂದನೆಗಳನ್ನು ಸಲ್ಲಿಸಿ ಹೋಗ್ತಕ್ಕಂಥದ್ದು. ಅದಕ್ಕೆ ನಜರ್ ಅಂತಕ್ಕಂಥ ಒಂದು, ಅದು ಉರ್ದು ಶಬ್ದ. ಅದು ಅಂದರೆ ಇಷ್ಟೆಲ್ಲ ಒಂದು ಸೇವೆಗೆ ಧನ್ಯತ್ವ ಭಾವದ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಸಮರ್ಪಣೆ ಭಾವ. ಅಲ್ಲಿ ಬಾಜಾದವರು ಬರ್ತಾರೆ, ಅಥವಾ ದಿವುಟಿಗೆ ಹಚ್ತಕ್ಕಂಥ ವ್ಯಕ್ತಿಗಳು ಬರ್ತಾರೆ, ಸಿಬ್ಬಂದಿಗಳು ಬರ್ತಾರೆ, ಅಲ್ಲಿ ಆನೆ ಸಾಕ್ತಕ್ಕಂಥ ಮೌತು ಬರ್ತಾನೆ. ಇವೆಲ್ಲ ಹಳೆ ಕಾಲದಿಂದ ಬಂದಂಥ ಸೈನಿಕರು ಬರ್ತಾರೆ. ಇವೆಲ್ಲ ಒಂದು ಪರಂಪರೆ ಇತ್ತು, ರಾಜಗುರು ಪರಂಪರೆ ಇದು. ಒಂದು ಗುರುಮಠ, ಇನ್ನೊಂದು ರಾಜ ಮನೆ, ಒಂದು ಗುರುಮನೆ, ಒಂದು ರಾಜಮನೆ, ದರ್ಬಾರ. ಇಂತಹ ಒಂದು ವ್ಯವಸ್ಥೆಯಲ್ಲಿ ಇವತ್ತ ನವರಾತ್ರಿಯ ದಸರಾ ದರ್ಬಾರ್ ಅಂತಂದರೆ ಇದು ಯಾವ ಅಪವಾದ ಹಾಗೂ ಆಕ್ಷೇಪಗಳ ಕಾರ್ಯಕ್ರಮವಲ್ಲ, ಇದೊಂದು ರಾಷ್ಟ್ರೀಯ ಭಾವೈಕ್ಯತೆಯ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಕೊನೆಯ ಸಂದರ್ಭದಲ್ಲಿ ಒಂದು ಚಿಂತನೆ ಇತ್ತು. ಏನಂದರೆ ಅದು ಪರಂಪರವಾಗಿ ಅದು ಎಲ್ಲಿದೆ ಅಂತಂದರೆ ಪಂಚಪೀಠಗಳಲ್ಲಿ ವಿಶಿಷ್ಟವಾಗಿರತಕ್ಕಂಥ ರಂಭಾಪುರಿ ಪೀಠಕ್ಕೆ ರಂಭಾಪುರಿಯ ಜಗದ್ಗುರುಗಳವರು ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಹೋಗಿ ಭಕ್ತರು ತಗೊಂಡು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ತಕ್ಕೊಂಡು ಬನ್ನಿಯನ್ನು ಹರಿದು ಮುರಿತ ಬರ್ತಕ್ಕಂಥದ್ದು, ಮತ್ತೆ ಬಂದು ಭಕ್ತರಿಗೆ ಆಶೀರ್ವಾದವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಇದೊಂದು ಸುಂದರವಾದ ಸಂಸ್ಕೃತಿ. ಇದನ್ನೇ ಶೃಂಗೇರಿ ಪೀಠದಲ್ಲಿದೆ. ಇಂತಹ ಕೆಲವೊಂದು ಸ್ಥಾನಗಳಲ್ಲಿ ಇವು ಪರಂಪರೆ ಅಂತ ಹೇಳಿದ್ರೆ ಸ್ವೀಕಾರ ಮಾಡಿಕೊಂಡು ನಡೀತದೆ. ಅದರಲ್ಲಿ ಇಂತಹ ಒಂದು ಕಾರ್ಯಕ್ರಮ ರಂಭಾಪುರಿ ಮಹಾಸನ್ನಿಧಿಯವರು ಈ ಬಸವ ಕಲ್ಯಾಣದ ನೆಲದಲ್ಲಿ ಇದು ಶರಣರಿಗೆ ಅಪಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ, ಇದು ಮಾಡಬಾರ್ದು, ಇದು ಸತ್ ಒಂದು ಯೋಗ್ಯ ಕಾರ್ಯಕ್ರಮ ಅಲ್ಲ, ಮನುಷ್ಯನ ಹೆಗಲ ಮೇಲೆ ಮನುಷ್ಯ ಕೂಡತಕ್ಕಂಥ ಕಾರ್ಯಕ್ರಮ ಅನ್ನತಕ್ಕಂತಹ ಹತ್ತಾರು ತಮ್ಮ ತಮ್ಮ ಕಲ್ಪನೆಯ ಅಪವಾದಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇದು ಸರಿ. ಗುರುಗಳಿಗೆ ನಿನ್ನೆ ರಾತ್ರಿ ಮನವರಿಕೆ ಮಾಡಿದ ನಂತರ ನಮ್ಮ ವೀರಶೈವ ಪರಂಪರೆಯಲ್ಲಿ ಎರಡು ಮಾರ್ಗಗಳಿವೆ. ವೀರಶೈವ ಪರಂಪರೆಯ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲೂ ಕೂಡ ಹಾಗೂ ಆಗಮಗಳಲ್ಲೂ ಕೂಡ ಯತಿಯಾದವನಿಗೆ ಒಂದು ಎರಡು ಮಾರ್ಗಗಳನ್ನು ಸೂಚಿಸ್ತದೆ. ಅದು ಏನು ಮಾರ್ಗ ಅಂತಂದರೆ ಒಂದು ವೈರಾಗ್ಯ ಮಾರ್ಗ, ಇನ್ನೊಂದು ರಾಜಮಾರ್ಗ. ವೈರಾಗಿಯಾಗೂ ಬರಬಹುದು ರಾಜಗುರು ಆದವನು, ವೈರಾಗ್ಯದಿಂದ ಪಾದಚಾರಿಯಾಗಿ ಬರಬಹುದು, ಇನ್ನೊಂದು ಕಡೆ ರಾಜವೈಭವದಿಂದನೂ ಕೂಡ ಬರಬಹುದು. ಹೀಗಾಗಿ ಇವೆಲ್ಲವನ್ನು ತಿಳಿಸಿದ ನಂತರ ರಂಭಾಪುರಿಯ ಜಗದ್ಗುರುಗಳು ಕಲ್ಯಾಣ ನಾಡಿನ ಜನತೆಯ ಮನಸ್ಸನ್ನು ಕಲುಷಿತ ಮಾಡಲಾರ್ದೇನೆ ನಾನು ವೈರಾಗ್ಯ ಮಾರ್ಗದಿಂದಲೇ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗ್ತೇನೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡ್ರಿ, ಯಾರು ಹೆಗಲ ಮೇಲೆ ಕೂಡೋ ಅವಶ್ಯಕತೆ ಇಲ್ಲ, ಯಾರು ಮೈ ಮೇಲೆ ಕೂಡೋ ಅವಶ್ಯಕತೆ ಇಲ್ಲ, ನಿಮಗದು ವಜ್ಜಿ ಇತ್ತು ಅಂತಂದ್ರೆ ನನಗೇನು ಬೇಕು ಆಗಿಲ್ಲ, ಕೂಡಬೇಕಂತ ನಂದೇನು ಭ್ರಮೆ ಇಲ್ಲ, ಹುಚ್ಚಿಲ್ಲ, ನಾನು ನಿಶ್ಚಿತವಾಗಿ ವೈರಾಗ್ಯ ಮಾರ್ಗವನ್ನು ಸ್ವೀಕಾರ ಮಾಡಿಕೊಂಡು ಅವತ್ತಿನ ದಿವಸ ನಿಮ್ಮ ಜೊತೆ ನಾನು ಕಾರ್ಯಕ್ರಮದಲ್ಲಿ ಬಂದು ನನ್ನ ಅನುಷ್ಠಾನವನ್ನು ಪೂರ್ಣಗೊಳಿಸಿದ ನಂತರ ನೀವು ಯಾವ ರೀತಿ ವಾಹನ ಮಾರ್ಗದಲ್ಲಿ ಗೌರವಿಸ್ತೀರಿ ಗೌರವಿಸ್ರಿ, ಇಲ್ಲ ನಡೆಸ್ಕೊಂಡು ಒಯ್ತೀರಿ ನಡೆಸ್ಕೊಂಡು ಒಯ್ಯಿರಿ, ನಿಮಗೇನು ಸಂಬಂಧ ಇದೆ ಇದೆ ಅದು ಒಂದು. ಯಾಕಂದರೆ ಇವೆಲ್ಲ ಯಾಕೆ ಇಷ್ಟೆಲ್ಲ ವ್ಯವಸ್ಥೆಗಳು ಯಾಕೆ ಮಾಡಿದರು ಅಂತಂದರೆ, ಎಟ್ ಎ ಟೈಮ್ ಒಂದೇ ಸಲಕ್ಕೆ ಹತ್ತಾರು ಸಾವಿರ ಜನಗಳು ಬಂದಾಗ ಒಬ್ಬ ರಾಜಕಾರಣಿ ವ್ಯಕ್ತಿಯನ್ನು ನಾವು ಅವರಿಗೆ ಅಭಿಮಾನಿಗಳು ಮುಗ್ಗಟ್ಟಿದಾಗ ಅವರನ್ನು ಸಂರಕ್ಷಣೆ ಮಾಡಲಿಕ್ಕಾಗಲ್ಲ. ಇದರ ಗುರು ಆ ಈ ರಾಜಕಾರಣಿ ಹಿನ ಕೈ ಹಿಡಿದು ಎಳಿಬಹುದು, ಮೈ ಹಿಡಿದು ಎಳಿಬಹುದು, ಕೈ ಹಸ್ತ ಲಂಘನ ಮಾಡಬಹುದು.
ಇವ್ರಿಗೇನು ಮುಟ್ಲಿಲ್ಲ.
ಆದರೆ ಒಬ್ಬ ಗುರುಗಳಿಗೆ ಈ ರೀತಿ ಮಾಡಬಾರ್ದು ಅನ್ನತಕ್ಕಂಥ ಉದ್ದೇಶದಿಂದ ಹಳೆ ಜನ ಏನು ಮಾಡಿದರು ಅಂತಂದರೆ, ತನ್ನ ಭಾವನೆಗಳನ್ನು ಎತ್ತುಕೊಳ್ಳುವ ಸಲುವಾಗಿ ಪಲ್ಲಕ್ಕಿ ಎತ್ತಿದ್ರೆ ವಿನಃ ಅದು ವ್ಯಕ್ತಿ ಮೇಲೆ ವ್ಯಕ್ತಿ ಕುಂತಿದ್ದು ಅಂತ ಹೇಳಬೇಕಾದ್ರೂ ಅದೇನು ಅಲ್ಲ. ಹೀಗಾಗಿ ಅದು ಯಾವುದೋ ರೀತಿಯಲ್ಲಿ ನಿಶ್ಚಿತವಾಗಿ ಈ ಕಾರ್ಯಕ್ರಮ ಬಸವಣ್ಣನವರೇ ಮಾಡಿಸ್ಕೊಳ್ತಾ ಇದ್ದಾರೆ. ಬಸವಣ್ಣನವರಿಗೆ ಇಷ್ಟಲಿಂಗ ಅಂದರೆ ಪ್ರೀತಿ, ಬಸವಣ್ಣನವರಿಗೆ ಜಂಗಮನೆಂದರೆ ಪ್ರೀತಿ, ಬಸವಣ್ಣನವರಿಗೆ ಭಸ್ಮ ಎಂದರೆ ಪ್ರೀತಿ, ಬಸವಣ್ಣನವರಿಗೆ ಅಷ್ಟಾವರಣ ಅಂದರೆ ಪ್ರೀತಿ. ಹೀಗಾಗಿ ಅಷ್ಟಾವರಣದ ಗುರು ಒಂದು ಬಂದು ಇಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಭಾಗ್ಯ. ಅದು ಯಾವಾಗಲೂ ಕೂಡ ಒಂದು ದಿವಸ ಬಂದು ಹೋಗ್ತಕ್ಕಂಥ ಕಾರ್ಯಕ್ರಮ ಬೇರೆ. ಸಾಮೂಹಿಕವಾಗಿ ಎಲ್ಲ ಜಾತಿ, ಎಲ್ಲ ಜನಾಂಗ, ಎಲ್ಲ ಸಮೂಹದವರು ಬಂದು ಆ ಪೂಜೆಯಲ್ಲಿ ಇಷ್ಟೇ ಒಂದೇ ಕಂಡೀಷನ್ ಇದೆ, ಸ್ವಚ್ಛ ಮಡೆಯಿಂದ ಬರಬೇಕು. ಸ್ನಾನವನ್ನು ಮಾಡಿಕೊಂಡು, ಪವಿತ್ರ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು, ಭಸ್ಮ ಧಾರಣೆಯನ್ನು ಮಾಡಿಕೊಂಡು, ಕೊರಳಲ್ಲಿ ಲಿಂಗ ಇದ್ದರೆ ಲಿಂಗವನ್ನು ಧರಿಸಿಕೊಂಡು, ಇಲ್ಲಾಂದರೆ ರುದ್ರಾಕ್ಷಿ ಮಾಲೆಯನ್ನು ಧರಿಸಿಕೊಂಡು, ಅಥವಾ ರುದ್ರಾಕ್ಷಿಯನ್ನು ಧರಿಸಿಕೊಂಡು, ಅಥವಾ ತಮ್ಮ ಇಷ್ಟ ದೈವತವನ್ನು ಧರಿಸಿಕೊಂಡು ಬಂದು ಪೂಜೆಯಲ್ಲಿ ಬಂದು ಭಾಗಿಯಾಗಬೇಕು. ಇದು ಒಂದೇ ಒಂದು ಕಂಡೀಷನ್. ಅಲ್ಲದೆ ಮೆಹಕರದಲ್ಲಿ ಒಂದು ಪ್ರಯೋಗ ಆಯಿತು. ಪ್ರಯೋಗ ಅಂದರೆ ಒಂದು ಘಟನೆ. ಒಬ್ಬ ಇಸ್ಲಾಂ ಭಕ್ತ ಬಂದ, ಆ ಮಹಾಪೂಜೆ ಕಾರ್ಯಕ್ರಮದಲ್ಲಿ ಕೇಳ್ತಾನೆ, ಇವರೆಲ್ಲರೂ ಕೂಡ ಪೂಜೆಗೆ ಹೋಗ್ತಾರೆ, ಹೋಗಿ ತೀರ್ಥ ತಗೊಳ್ತಾರೆ, ನನ್ನ ಮನಸ್ಸಿನಲ್ಲೂ ಕೂಡ ತೀರ್ಥ ಅಂತ ತಗೋಬೇಕಿದೆ, ನಾನು ಕೂಡ ಬರಬಹುದಾ ಅಂತ ಕೇಳ್ತಾನೆ. ಅವಾಗ ನಾನು ಹೇಳಿದೆ, ಠೀಕಪ್ಪ, ಮತ್ತು ನಿಮ್ಮ ನೀನು ಬಂದಿದ್ದರೆ ಮತ್ತು ನಿಮ್ಮವ್ರು ಏನಾದರೂ ತೊಂದರೆ ಮಾಡ್ತಾರೆ ನಿನ್ನ. ಅರೆ ಮೇರೆ ಪಾಸ್ ಗುರು ಕೆ ಲಿಯೆ ಭಕ್ತಿ ಹೈ, ಮುರ್ಷದ್ ಕಿಸಿ ಕಿ ಹೋ ಸಕ್ತಾ ಹೈ? ಹಾಂ, ಗುರುಗಳಂತಕ್ಕಂಥದ್ದು ನಾ ಹಿಂದೂನ ಮುಸ್ಲಿಂ ಆಗ್ತಾರೇನು? ಗುರು ಗುರುನೇ. ಅದಕ್ಕಾಗಿ ಆ ಗುರುವಿನ ದರ್ಶನಕ್ಕೆ ನಾ ಬರಬೇಕಾಗಿದ್ರೆ, ನಾನು ಅಭಿಷೇಕದಲ್ಲಿ ಬರಬೇಕಾಗಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಕೇಳಿದೆ, ನಿನ್ನ ಬಳಿ ಜಪಮಾಲೆ ಇರ್ತದೇನು ಅಂತ ಕೇಳಿದೆ. ನಿಮ್ಮದೆಲ್ಲ ಈ ವ್ಯವಸ್ಥೆಯಲ್ಲಿ ಜಪ ಇದೆಯಲ್ಲ? ಹಾಂ, ಹಮ್ ಜಪಮಾಲ ಮಾಲಾ ಖೀಂಚ್ತೆ ಹಮ್ ಹಮ್ ಭಿ ರೋಜ್ ಜಪ್ ಕರ್ತೆ ಹೈ.
ನನ್ನ ಹತ್ರ ಮಾಲ ಇದೆ ಅಂತ ಹೇಳ್ದ. ಆ ಮಾಲೆಯನ್ನು ತೆಗೆದುಕೊಂಡು ಬಾ, ಗುರುಗಳ ಅಭಿಷೇಕದಲ್ಲಿ ಹಿಡ್ಕೊ, ಯಾಕಂದ್ರೆ ಅದು ಪವಿತ್ರ ವಸ್ತು, ಪವಿತ್ರ ನಿನ್ನ ಸಿಗುತ್ತದು. ಧಾರಣೆ ಮಾಡಿಕೊಂಡು ಗುರುಗಳ ಪ್ರ ತೀರ್ಥ ತಗೊಂಡು ಹೋಗು ಅಂತ ಹೇಳಿದರೆ ಇಸ್ಲಾಂ ವ್ಯಕ್ತಿನೂ ಕೂಡ ಬಂದು ಭಾಗಿಯಾಗ್ತಕ್ಕಂಥದ್ದಂದರೆ ಇದು ಎಷ್ಟು ಅದ್ವಿತೀಯವಾಗಿರ್ತಕ್ಕಂಥದ್ದು. ಸುಂದರ ಸಂಸ್ಕೃತಿಯ ನಾಡ ಹಬ್ಬ ಇದು. ಒಂಬತ್ತು ದಿವಸದ ಅನುಷ್ಠಾನ, ಇಷ್ಟಲಿಂಗ ಮಹಾಪೂಜೆ ಕಾರ್ಯಕ್ರಮ, ಇದೇ ದಸರಾ ದರ್ಬಾರ್. ಯಾಕೆ ದರ್ಬಾರ ಅಂತ ಹೇಳಿದ್ರು ಅಂತಂದರೆ, ಒಂದು ಗುರುವಿನ ಆವಾಸ ಇದೆ, ಒಂಬತ್ತು ದಿವಸ ಒಂದೇ ಕಡೆ ಇರ್ತಾರೆ. ದರ್ಬಾರ್ ಅಂತಂದರೆ ನಾನು ಭಗವಂತನ ಸಾನ್ನಿಧ್ಯದಲ್ಲಿ ಕುಂತೀನಿ, ಆ ದೇವಿಯ ಸಾ ಮಾತಾಕಿ ದರ್ಬಾರ್ ಮೇ ಅಂತಕ್ಕಂಥ ಶಬ್ದ ಇವತ್ತಿಗೂ ಇದೆ, ಭಗವಾನ್ ಕೆ ದರ್ಬಾರ್ ಮೇ ಅಂತಕ್ಕಂಥ ಶಬ್ದ ಇವತ್ತಿಗೂ ಇದೆ. ಆ ಶಬ್ದ ಏನು ಅಂತಂದರೆ, ಭಗವಂತಲ್ಲೇ ನೆಲೆಸಿ ನಿಂತಿದ್ದಾನೆ, ಅವನ ಹತ್ತಿರ ನಾನು ಹೋಗಿ ಕೂಡ್ತಕ್ಕಂಥದ್ದೇ ಇದು ದರ್ಬಾರ್ ಅನ್ನತಕ್ಕಂಥ ಶಬ್ದ. ಇದಕ್ಕೆ ಭಿನ್ನವಾಗಿ ಅರ್ಥೈಸಿಕೊಂಡು ದಯಮಾಡಿ ಯಾರು ಅರ್ಥೈಸಿಕೊಳ್ಳಬಾರ್ದು. ಹಾರ್ಕೋಡ್ನ ಪೂಜ್ಯರು ಕೂಡ ನಮ್ಮ ಹಿರಿಯರು, ಆ ಕಾರ್ಯಕ್ರಮದ ಗೌರವ ಅಧ್ಯಕ್ಷರು, ಅವರ ಸಂಕಲ್ಪದಂತೆ ಏನು ಯಂತ್ರ ರೂಢರಾಗಿ ಅಥವಾ ಉಚ್ಚ ಆಸನದಿಂದ ಗುರುಗಳನ್ನು ವಾಹನದ ಮುಖಾಂತರವಾಗಿ ಕರ್ಕೊಂಡು ಹೋಗಬೇಕಂತ ನಾವು ಸಂಕಲ್ಪ ಮಾಡಿದ್ದಾರೆ. ಆ ಸಂಕಲ್ಪದ ಸಿದ್ಧಿ ಅವರದಾಗಿದೆ. ಅವರ ಹಿಂದೆ ಗುರು ಬಸವಣ್ಣನವರು ಇರಬಹುದು, ಜೊತೆಯಲ್ಲಿ ಚನ್ನಬಸವ ಶಿವಯೋಗಿಗಳಿರಬಹುದು, ಅವರೆಲ್ಲರ ಆಶೀರ್ವಾದ ಶಕ್ತಿ ಇದೆ. ಅದೇ ರೀತಿ ನಮ್ಮಿಂದ ಜಗದ್ಗುರು ರೇಣುಕರ ಆಶೀರ್ವಾದ ಇದೆ. ಅದೇ ರೀತಿ ಎಲ್ಲ ಸಂತರು, ಶರಣರು, ಯೋಗಿಗಳ ಆಶೀರ್ವಾದ ಇದೆ. ಈ ನಾಡಿನಲ್ಲಿ ಒಂದು ಸಲ ಗುರುಗಳು ಬಂದು ಪೂಜೆ ಮಾಡ್ಕೊಂಡು ಹೋಗಲಿ ಅಂತಕ್ಕಂಥ ಕಾರ್ಯಕ್ರಮನೇ ಅದು ದಸರಾ ದರ್ಬಾರ. ಯಾಕಂದರೆ ಶರಣರು ತನ್ನ ವಚನದಲ್ಲಿ ಹೇಳ್ತಾರೆ, ಕೊನೆಯ ಹಂತದಲ್ಲಿ ಕಲ್ಯಾಣ ಬೆಳಗುತ್ತು, ಜ್ಯೋತಿ ಆಯಿತು, ಪಣತೆ ಆಯಿತು, ಎಲ್ಲವೂ ಆಯಿತು, ಎಲ್ಲ ಸಕಲ ಶರಣಂಗರು ಬಂದರು. ಆದರೆ ಕೊನೆಯ ಹಂತದಲ್ಲಿ ಕಲ್ಯಾಣದ ಪಣತೆ ಏನಾಯಿತು? ಬತ್ತಿ ಆರಿತು, ದೀಪ ಹೋಯಿತು, ಪಣತೆ ಬಡಿಯಿತು, ಮತ್ತು ಶರಣರ ಮನ ನೊಂದಿತು ಅಂತ ಹೇಳಿದ್ದಾರೆ. ಆ ನೊಂದಿರತಕ್ಕಂಥ ಮನಕ್ಕೆ ಇಷ್ಟಲಿಂಗ ಮಹಾಪೂಜೆ ಕೇವಲ ಗುರು ಒಬ್ಬನೇ ಅಲ್ಲ, ಸಾವಿರ ಸಾವಿರ ಭಕ್ತರು ಆ ಲಿಂಗ ಪೂಜೆಯಲ್ಲಿ ಬರ್ತಾರೆ. ಆ ಲಿಂಗ ಪೂಜೆಯ ಫಲ ಬಸವಣ್ಣನವರ ಇಡೀ ಜೀವನದ ಸಾರವೇ ಲಿಂಗ ಪೂಜೆ. ಆ ಲಿಂಗ ಪೂಜೆ ಮಾಡುವ ಸಲುವಾಗಿ ಕರೀತಾ ಇದ್ದೀವಿ. ದಯಮಾಡಿ ನಮ್ಮ ಭಾಲ್ಕಿಯ ಶ್ರೀಗಳಿರಬಹುದು ಅಥವಾ ಬಸವಪರ ಮಠಾಧೀಶರ ಸಂಘಟನೆ ಒಕ್ಕೂಟದ ಸದಸ್ಯರಾಗಿರಬಹುದು, ನೀವು ಅಪಾರ್ಥ ಮಾಡಿಕೊಂಡಿದ್ರೆ ಇದು ಯಾವುದೂ ಕೂಡ ಸೂಕ್ತವಾದಂಥ ಪರಿಸ್ಥಿತಿ ಅಲ್ಲ. ಏನು ನಾವು ಹೆಗಲ ಮೇಲೆ ತರತಕ್ಕಂಥ ಮಾನವ ಮನಸ್ಸಿನ ಉಲ್ಲಂಘನೆ ಅಂತ ಹೇಳ್ತಾ ಇದೆ. ಇನ್ನೂ ಸ್ವಲ್ಪ ದಿವಸ ಮುಂದೆ ಹೋಗಿ ನೋಡ್ರಿ, ಯಾವುದೂ ಚರ್ಚೆ ಮಾಡಬೇಕಾಗಿದ್ರೆ ಭಾಳ ಕಠಿಣ ಶಬ್ದ ಇದೆ. ಇವತ್ತ ಒಂದು ಲಗ್ನದ ಸಂದರ್ಭದಲ್ಲಿ ಡೋಲಿ ಹಿಡ್ಕೊಂಡು ಹೊಂಟಾವು, ಡೋಲಿ ಮೇ ಬಿಠಾಕೆ ಲಾವುಂಗ ಅಂತ.
ಡೋಲಿ ಏನು ಮತ್ತು ಅಂತಾನೆ ನಡೀತದೇನು, ಹೆಗಲ ಮೇಲೆ ತೊಗೊಂಡು ಹೊಂಟಾರ. ಮತ್ತು ಅಲ್ಲೆಲ್ಲ ನೀವು ಗುರುಗಳು ಬಂದು ನಿಂದಿರ್ಬೇಕಾಗ್ತದೆ. ಮತ್ತು ಹಿಂಗೆ ಇದ್ದಿದ್ರೆ ಒಂದು ಒಂದು ಸರಿಯ ಮಾಡ್ಲಿಕ್ಕೆ ಹೋಗಿದ್ರೆ ಇನ್ನೊಂದು ಕಡೆ ಸಮಸ್ಯೆ ಬರ್ತದೆ. ನೀವು ಕಷ್ಟ ತಗೊಳ್ಳೋದು ಬೇಡ, ನಿಮ್ಮ ಕಷ್ಟ ದೂರ ಮಾಡಿದ್ವಿ. ಗುರುಗಳು ನಡೆದು ಬರ್ತಾರೆ, ನಡ್ಕೊಂಡು ಬರ್ತಾರೆ. ಹಾರಕೂಡ ಶ್ರೀಗಳು ಎಲ್ಲಿ ಕೂಡಂತಾರ, ಯಾವ ವಾಹನದ ಮೇಲೆ ಕೂಡಿಸಿ ಅವ್ರ ಮೆರವಣಿಗೆ ತೆಗಿತಾರ, ಅದ್ರ ಮೇಲೆ ಕೂಡ ತೆಗಿತಾರೆ. ಹಾರಕೂಡ ಸ್ವಾಮಿಗಳು ಏನು ಹೇಳ್ತಾರೆ ನಾವು ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ.
ಧನ್ಯವಾದ, ಧನ್ಯವಾದಗಳು.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.